ಭಗವದ್ಗೀತೆಯ ಆಧಾರದ ಮೇಲೆ ಅದೆಷ್ಟೋ ಜನ ಕೆಲಸ ಮಾಡಿದ್ದಾರೆ, ಅದೆಷ್ಟೋ ಸಂಶೋಧನೆಗಳು ನಡೆದಿವೆ. ಹಾಗಿದ್ರೆ ಭಗವದ್ಗೀತೆಯಲ್ಲಿ ಅಂಥದ್ದೇನು ವಿಶೇಷತೆ ಇದೆ? ಭಗವದ್ಗೀತೆಯ ವಿಶೇಷತೆ ಅದು ಶ್ರೀಕೃಷ್ಣ. ಭಗವದ್ಗೀತೆಯು ಈಗಿನ ಯುವ ಜನತೆಗೆ ಅವಶ್ಯವಾಗಿ ದಾರಿ ತೋರಿಸುತ್ತದೆ. ನಮ್ಮ ಬಿಡುವಿಲ್ಲದ ಈ ಸಮಯದಲ್ಲೂ ಕೂಡ ಗೀತೆಯನ್ನು ಓದುವುದಕ್ಕಾಗಿ ಒಂದಷ್ಟು ಸಮಯ ಮೀಸಲಾಗಿಡಬೇಕು ಎನ್ನುವುದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಗೀತೆಯ ಬಗ್ಗೆ ಒಂದು ಸಲವಾದರೂ ಕೇಳೇ ಕೇಳಿರ್ತೀವಿ. ಆದರೆ ಅದು ನನಗೆ ಓದಿದ್ರೂ ಅರ್ಥನೇ ಆಗೋದಿಲ್ಲ ಅಂತ ಸುಮ್ಮನಾಗಿ ಬಿಡ್ತೀವಿ. ಆದರೆ ನಿಜ ಏನು ಅಂದರೆ, ಸಮಯ ಕಳೆದಂತೆ ಭಗವದ್ಗೀತೆ ನಮಗೆ ಎಷ್ಟು ಅವಶ್ಯಕವಾಗ್ತಿದೆ ಅಂದರೆ ಅದು ಈಗ ನಮಗೆ ಅರ್ಥ ಆಗ್ತಾ ಇದೆ. ನಮ್ಮ ಜೀವನದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಭಗವದ್ಗೀತೆಯಲ್ಲಿದೆ. ನಮ್ಮ ಜೀವನದ ಮಾತ್ರವಲ್ಲ, ಜಗತ್ತಿನ ಯಾವುದೇ ಪ್ರಶ್ನೆಗೂ ಉತ್ತರ ಭಗವದ್ಗೀತೆಯಲ್ಲಿದೆ. ಆ ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿವೆ. ಅದರ ಪ್ರತಿ ಅಧ್ಯಾಯದಲ್ಲೂ ವೇದ ಉಪನಿಷತ್ತುಗಳ ಸಾರವೇ ಅಡಗಿದೆ. ಭಗವದ್ಗೀತೆ ನಮಗೆ ಓದಿದರೂ ಅರ್ಥ ಆಗೋದಿಲ್ಲ ಅಂತ ಕೂರೋದಕ್ಕಿಂತ ಗೀತೆಯನ್ನು ಓದೋದಕ್ಕೆ ಪ್ರಯತ್ನವಾದರೂ ನಾವು ಮಾಡಬೇಕು. ಗೀತೆಯ ಪ್ರತಿ ಅಧ್ಯಾಯವನ್ನು ಓದುವಾಗ ನಾವು ಅರ್ಜುನನೆಂದು ತಿಳಿಯಬೇಕು. ಈಗ ಕೃಷ್ಣ ಕೇವಲ ಅರ್ಜುನನ ಸಾರಥಿಯಲ್ಲ, ಅವನು ನಮ್ಮ ಜೀವನದ ಸಾರಥಿಯೂ ಹೌದು. ಯಾಕೆ ಅಂತ ಕೇಳಿದರೆ, ಅರ್ಜುನನಿಗಿರುವ ಚಿಂತೆ, ಭಯ, ನೋವು, ನಿರಾಸೆ ನಮ್ಮೆಲ್ಲರಿಗೂ ಇರುವಂಥದ್ದೇ. ಆದ್ದರಿಂದ ಯಾವ ರೀತಿ ಕೃಷ್ಣನು ಅರ್ಜುನನ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುವಂತೆ ಭಗವದ್ಗೀತೆಯನ್ನು ನಾವು ಓದುತ್ತಿರುವುದರಿಂದ ಶ್ರೀಕೃಷ್ಣನು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡುವನು. ಆ ನಂಬಿಕೆ ನನಗಿದೆ. hare krishna.